ಒಟ್ಟಾರೆ ಈ ನಮ್ಮ 2023ರಿಂದ ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ತಮ್ಮೆಲ್ಲರ ಆಶೀರ್ವಾದದಿಂದ 136 ಜನ ಶಾಸಕರು ಗೆದ್ದು ಈ ಸರ್ಕಾರ ಬಂತು. ಬಹುತೇಕ ಬಹಳಷ್ಟು ಜನ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾರೆ, ಅಭಿವೃದ್ಧಿ ಆಗಿಲ್ಲ, ದುಡ್ಡು ಕೊಟ್ಟಿಲ್ಲ, ಸರ್ಕಾರ ಅನುದಾನ ಕೊಡ್ತಾ ಇಲ್ಲ ಅಂತೇಳಿ. ಇದು ಅನುದಾನ ಇಲ್ಲಾರ್ದ 3 ಕೋಟಿ ಬಂದುತ್ತೆ. ಈಗ ಒಟ್ಟಾರೆ ಅಪೆಂಡಿಕ್ಸ್ ಸಿ ಅಲ್ಲಿ 15 ಕೋಟಿ ರೂಪಾಯಿ ಅನುದಾನ ಬಂದಿದೆ, ಅದು ಲೋಕೋಪಯೋಗಿ ಇಲಾಖೆಗೆ. ಇದಕ್ಕಿಂತ ಮುಂಚೆಗೆ 20 ಕೋಟಿ SSDP ರಸ್ತೆಗಳನ್ನು ಮಾಡಿದ್ದೀವಿ ತಾಲೂಕಿನಲ್ಲಿ. ನಿಮ್ಗೆ ಒಂದೇ ಉದಾಹರಣೆ ಕೊಡ್ತೀನಿ. ತುಂಬಾ ಜಮ್ಮಲ್ದಿನಿ ರೋಡ್ 10 ವರ್ಷ ಆಗಿತ್ತು ರೋಡ್ ಮಾಡಲಾರ್ದ ಪುಣ್ಯಾತ್ಮ. ಈಗ ಹೋಗಿ ರಸ್ತೆ ನೋಡ್ರಿ ಅಂತ ನಾನು ಬಂದು 2 ವರ್ಷದಾಗ ಅಗಲದ ರಸ್ತೆ ಹಾಕಿ ರಸ್ತೆ ಮಾಡಿಕೊಟ್ಟಿದ್ದೀನಿ. ಸುಮ್ಮನೆ ಮಾತಾಡೋದು, ಅನುದಾನ ಬಂದಿಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ, ಇದೆಲ್ಲ ಅಭಿವೃದ್ಧಿ ಅಲ್ಲ. ಕೆಲವು ಜನ ಮಾತಾಡ್ತಾರೆ ಹಂಗ, ಅವರು ವಿಚಾರಗಳು ಬೇರೆ ಇರ್ತವೆ, ಮಾತಾಡೋದು ಬೇರೆ. ಅವರು ಎಲ್ಲೋ ಮಂತ್ರಿ ಆಗ್ಬೇಕಂತ ಕನಸು ಕಾಣೋರು ಒಂದಿಷ್ಟು ಮಂದಿ, ಅವರು ಅಭಿವೃದ್ಧಿ ಆಗಿಲ್ಲ ಅಭಿವೃದ್ಧಿ ಆಗಿಲ್ಲ ಅಂತ ಅವ್ರು ಮಾತಾಡುವಂಥದ್ದು ಸಹಜ. ಆದ್ರೆ ನಾನು ಒಬ್ಬ ಶಾಸಕನಾಗಿ ಇವತ್ತು ನಾನೊಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ, ಸರ್ಕಾರ ಸಂಪೂರ್ಣವಾಗಿ ಇವತ್ತು ಅಭಿವೃದ್ಧಿ ಅಂತ ಚಿಂತನೆ ಮಾಡ್ತಾ ಇದೆ. ಕೇವಲ ಒಂದು ಅಭಿವೃದ್ಧಿ ಅಲ್ಲ, ಸರ್ವಾಂಗೀಣ ಅಭಿವೃದ್ಧಿ, ಸರ್ವಾಂಗೀಣ ಅಭಿವೃದ್ಧಿ. 5 ಗ್ಯಾರಂಟಿಯನ್ನು ಹಿಡಿದುಕೊಂಡ 5 ಗ್ಯಾರಂಟಿ ಏನು ಅಭಿವೃದ್ಧಿ ಅಲ್ಲ ಅದು. ಪ್ರತಿಯೊಬ್ಬ ಮನುಷ್ಯನಿಗೆ, ಪ್ರಜೆಗೆ ನೇರವಾಗಿ ಅಕೌಂಟಿಗೆ ದುಡ್ಡು ಹೋಗುತ್ತೆ. 10 ಕೆಜಿ ಅಕ್ಕಿ, 2000 ರೂಪಾಯಿ, 200 unit current free, bus free, ಮತ್ತೆ ಯುವಕರಿಗೆ ಯುವ ನಿಧಿ ಯೋಜನೆ, ಇವತ್ತು ಇದೆಲ್ಲ ಮಾಡ್ತಾ ಇದೆ. ಒಂದು ಮತಕ್ಷೇತ್ರ ಕನಿಷ್ಠ ಅಂದ್ರು ಪ್ರತಿ ವರ್ಷ 250 ಕೋಟಿ ರೂಪಾಯಿ ಬರೀ ಅದಕ್ಕೆ ಹೋಗುತ್ತೆ. ಈ 5 ಗ್ಯಾರಂಟಿಗೆ 250 ಕೋಟಿ ಪ್ರತಿ ವರ್ಷ ಲೆಕ್ಕ ಹಾಕ್ರಿ, 5 ವರ್ಷಕ್ಕೆ ಎಷ್ಟಾಯ್ತು? 250 ಕೋಟಿ ಜನರಿಗೆ ನೇರವಾಗಿ ಮುಟ್ಟುತ್ತಲ್ಲ. ಅಭಿವೃದ್ಧಿ ಅಂದ್ರೇನು? ಮನುಷ್ಯರು, ಪ್ರಜೆಗಳು ಸಂತೋಷವಾಗಿರ್ಬೇಕು, ಎಲ್ಲ ರೀತಿಯ ಅವ್ರಿಗೆ ಅನುಕೂಲಗಳು ಬೇಕು. ಮೂಲಭೂತ ಸೌಕರ್ಯಗಳು, ರಸ್ತೆ ಇರ್ಬೋದು, ಸಾರಿಗೆ ಇರ್ಬೋದು, ಕುಡಿ ನೀರು ಇರ್ಬೋದು, ಇವೆಲ್ಲ ಮೂಲಭೂತ ಸೌಕರ್ಯಗಳು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಸರ್ಕಾರ ಬಹಳ ಬದ್ಧತೆಯಿಂದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಇವತ್ತು ಬಹಳಷ್ಟು ಅಭಿವೃದ್ಧಿ ಕೆಲಸವನ್ನು ಕೈಗೊಂಡಿದ್ದಾರೆ. ಅದರಾಗಿ ಹೊಸ ಹೊಸ ಯೋಜನೆಗಳನ್ನು ತರುವಂತ ಕೆಲಸ ಆಗಿದೆ. ನಾವು ಕೂಡ ಈಗಾಗಲೇ ಹೇಳಿದ್ನಲ್ಲ, SSDP 20 ಕೋಟಿ, ಅಪೆಂಡಿಕ್ಸ್ ಅಲ್ಲಿ 15 ಕೋಟಿ, ಇದು IB ಪ್ರವಾಸಿ ಮಂದಿರ ಅಂತೇಳಿ 3 ಕೋಟಿ, ಇದು 5 ಕೋಟಿ ರೂಪಾಯಿ ಆಗತ್ತೆ. ಇದು ಬರೀ ಸಾಂಕೇತಿಕವಾಗಿ 3 ಕೋಟಿ ಕೊಟ್ಟರೆ ಇನ್ನೂ 2 ಕೋಟಿ ರೂಪಾಯಿ ಕೊಡ್ತಾರೆ, ಇದು 5 ಕೋಟಿ. ಮತ್ತು ಎಲ್ಲ ಇಲಾಖೆಯಲ್ಲಿ ಹೋಗಿ ನೋಡ್ರಿ, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು, ಆಶ್ರಯ ಮನೆಗಳಾಗಿರ್ಬೋದು, ಇವೆಲ್ಲ ಅಭಿವೃದ್ಧಿ ಅಲ್ಲ. ಇಳಕಲ್ನಲ್ಲಿ ಈಗ 1,000 ಮನೆ ಕಟ್ಟಾಕತ್ತೀವಿ. ಅದು 42 ಎಕರೆ ಭೂಮಿಯಲ್ಲಿ ಪುಣ್ಯಾತ್ಮ ಹತ್ಪತ್ತು ಪತ್ರ ಕೊಡ್ಲಾರ್ದ ಇಟ್ಟಿದ್ನಲ್ಲ, ಅಲ್ಲೇ 1,000 ಮನೆ ಕಟ್ಟಾಕತ್ತೀವಿ, ಪ್ರತಿಯೊಂದು ಮನೆ ಕಟ್ಟಾಕತ್ತೀವಿ. ಇದು ಅಭಿವೃದ್ಧಿ ಅಲ್ಲ. ಇನ್ನೆಷ್ಟು ಹೇಳಿ ನಾ ಅಭಿವೃದ್ಧಿ, ಮತ್ತೇನ್ ಬೇಕಿನ್ನ?
ಇನ್ನೇನು ಅಭಿವೃದ್ಧಿ ಬೇಕು? ರಸ್ತೆಗಳಾಗ್ತಾ ಇದಾವೆ, ಕುಡಿ ನೀರಿನ 135 ಕೋಟಿ ಇಲ್ಲೇ ನಮ್ಮ ಹಿರೇಕೊಡಗಲಿ ಪಂಚಾಯತಿಗೆ, ಹಿರೇಕೊಡಗಲಿ ಹಾಗೂ 14 ಹಳ್ಳಿ ಮಲ್ಟಿ ವಿಲೇಜ್ ಸ್ಕೀಮ್ ಬಹು ಗ್ರಾಮಗಳ ಕುಡಿ ನೀರಿನ ಯೋಜನೆ ನಡೆದೈತಿ, 42 ಕೋಟಿ ರೂಪಾಯಿದ್ದು. ಹುನಗುಂದಾಗ ಏನ್ 24/7 ಅಲ್ಲಿ 42 ಕೋಟಿ ರೂಪಾಯಿದ್ದು ಕುಡಿ ಮನೆ ಮನೆಗೆ ಇವತ್ತು 24 ತಾಸು ಕುಡಿ ನೀರಿನ ಯೋಜನೆ ಆದಂತ ಸಂದರ್ಭದಲ್ಲಿ ಈಗಾಗಲೇ ಸರ್ಕಾರ ಅಮೃತ್ 2 ಯೋಜನೆ ಅಡಿಯಲ್ಲಿ 60 ಕೋಟಿ ರೂಪಾಯಿಯನ್ನ ಇವತ್ತು ಸರ್ಕಾರ ಕೊಟ್ಟಿದೆ ಇಳಕಲ್ಲಿಗೆ. ಇಳಕಲ್ ಕುಡಿ ನೀರಿನ ಸಂಬಂಧ ಇದು, ಇದನ್ನು ಯಾರು ಕಾಣುವುದಿಲ್ಲ. ಆದೇಶ ಕೊಡ್ತೀನಿ ನಾನು, ಸುಮ್ಮನೆ ಯಾವ್ದು ಮಾತಾಡೋದಿಲ್ಲ. ಇಲ್ಲಿ ಮೈಕ್ ಹಿಡ್ಕೊಂಡು ಬಹಳ ಮಂದಿ ತಿಳ್ಕೊಂಡ್ರ ಸುಳ್ಳು ಮಾತಾಡ್ತಾರೆ, ಸುಳ್ಳು. ನಾನು ಮಾಡಿದ್ ದಾಖಲೆ ತೊಂಬಾರ ಪುಣ್ಯಾತ್ಮ, ಒಂದರ ದಾಖಲೆ ತೊಂಬ ನಾ ತರ್ತೀನಿ ಬೇಕಾರೆ. ಸುಮ್ಮನೆ ಅಭಿವೃದ್ಧಿ ಮಾಡಿಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ, ಕೆಲಸ ಆಗ್ತಾ ಇಲ್ಲ, ಇದು ಕೆಲಸ ಅಲ್ಲ. ಇನ್ನು ಜನರಿಗೆ ಬಂದವರಿಗೆ ಅನುಕೂಲ ಆಗ್ಬೇಕಂತ ಮಾಡಿದ್ವಿ. ನಾವು ಬಂದ್ ಮಕ್ಕಳ ಜನರಿಗೆ ಅನುಕೂಲ ಆಗ್ಬೇಕು, ಯಾರಿಗಾದ್ರೂ ಬಂದವರಿಗೆ ಅನುಕೂಲ ಆಗ್ಬೇಕು ಅನ್ನೋದಕ್ಕೆ ಇಲ್ಲಿ ವಿಶೇಷವಾಗಿ ನಮ್ಮ ಗುಡೂರು, ನಮ್ಮ ಹಿರೇಕೊಡಲಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಇವತ್ತು ಮಾಡ್ತಾ ಇದ್ದೀವಿ. ಅದಕ್ಕೆ ಇನ್ನೂ ಅಭಿವೃದ್ಧಿ ಕೆಲಸಗಳು ಬಹಳಷ್ಟು ನಾವು ಮಾಡೋದು. अभी पिक्चर बहुत बाकी है, अभी 3 साल है। क्या जी इंशाअल्लाह हम 3 साल में क्या क्या करना, क्या क्या इधर देखना है आपको दिखाते हैं, दिखा के छोड़ता हूँ। हाँ, घोड़ा है, मैदान है, वो तो कायम है। ಅದಕ್ಕೆ ಇನ್ನೂ ಅಭಿವೃದ್ಧಿ ಕೆಲಸಗಳು ಆಗ್ಬೇಕಾಗಿದೆ, ಅವನ್ನೆಲ್ಲವನ್ನ ಮಾಡೋಣ ಅನ್ನೋ ಮಾತನ್ನು ಹೇಳಿ ನಮ್ಮ ಹುನಗುಂದ ನಗರಸಭೆ, ಹುನಗುಂದ ಪುರಸಭೆ ಇರ್ಬೋದು, ನಮ್ಮ ಇಳಕಲ್ ನಗರಸಭೆ ಇರ್ಬೋದು, ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಕೂಡ ಈಗ ಇಳಕಲ್ ನಗರದಲ್ಲಿ ನಾವು ಕೈಗೊಂಡಿದ್ದೀವಿ. ಕೆರೆ ಆಗಿರ್ಬೋದು, ಬ್ರಿಡ್ಜ್ ಆಗಿರ್ಬೋದು, ಯಲ್ಲಾಪುರ ಪೇಟೆ 5 ಕೋಟಿ ರೂಪಾಯಿ ಬ್ರಿಡ್ಜ್ ಮಾಡ್ತಾ ಇದ್ವಿ, ಅದು PWD ಅನುದಾನನೇ. ಮತ್ತೆ ಯಾವ ತೋರಿಸಪ್ಪ ನಿನಗೆ? ಅಲ್ಲಿ 5 ಕೋಟಿ ರೂಪಾಯಿ, ಒಂದು 9 ಕೋಟಿ ರೂಪಾಯಿ ಕೆರೆ ನಿರ್ಮಾಣ ಮಾಡ್ತಾ ಇದೀವಿ. ಅದು ಅಲ್ಲದೆ 10 ಕೋಟಿ ರೂಪಾಯಿ ಕ್ರೀಡಾಂಗಣ ಮಾಡ್ತಾ ಇದೀನಿ ಇಳಕಲ್ನಲ್ಲಿ ಕ್ರೀಡಾಂಗಣ. ಇವೆಲ್ಲ ಅಭಿವೃದ್ಧಿ ಅಲ್ಲ. ಈ ಯಾರು ಈಜುಗೊಳ 4 ಕೋಟಿ ರೂಪಾಯಿ ಒಂದು ಸ್ವಿಮ್ಮಿಂಗ್ ಪೂಲ್ ಮಾಡ್ತಾ ಇದ್ದೀನಿ. ಕೆಲಸ ಪ್ರಾರಂಭ ಹೋಗಿ ನೋಡ್ರಿ ಬೇಕಾರೆ. ನಾನು ಸುಳ್ಳು ಮಾತಾಡ್ತಾ ಇಲ್ಲ, ಯಾವ ಕೆಲಸ ಮಾಡಕತ್ತೀನಿ ಅವ್ನು ಅಷ್ಟೇ ಆಗತ್ತೀನಿ. ಈ ಸಾರಿ ಮಾಡಕತ್ತಿದ್ವಿ, ಹೋದ ಸಾರಿ ಮಾಡಿದ್ ಮತ್ತೆ ಇತಿಹಾಸ ತೆಗೆದ್ರೆ ಬಹಳ ಐತಿ. 4,500 ಕೋಟಿ ರೂಪಾಯಿ ತಂದಿಲ್ಲ ಅಂತ ಮಾತಾಡ್ತಾರ. ತಂದಿದ್ದು ದಾಖಲೆಯನ್ನು ತೋರಿಸ್ತೀನಿ ತಮ್ಮ, ಬಂದು ಬೇಕಾದ್ರೆ ನಿಮ್ಗೆ ಸಮಾಧಾನ ಇದ್ರ ನಿನ್ನ ಮನೆ ಮುಂದೆ ವೇದಿಕೆ ಹಾಕ್ತೀನಿ ಬೇಕಾದ್ರೆ, ಅಲ್ಲಿ ಬೇಡ. ಬಸವೇಶ್ವರ ಸರ್ಕಲ್ಗೆ ಹಾಕ, ನೀವು ಕಂಟಿ ಸರ್ಕಲ್ ಕಂಟಿ ಸರ್ಕಲ್ ಒಂದು ಬ್ಯಾಸರಿಗೆ ಐತಿ. ಬಸವೇಶ್ವರ ಸರ್ಕಲ್ಗೆ ವೇದಿಕೆ ಹಾಕ್ಬೇಕಾದ್ರೆ ಹೇಳ್ತೀನಿ ನಾನು ಏನು ಅಭಿವೃದ್ಧಿ ಮಾಡೇನಿ. ಇವ್ರ ಮನೆ ಮುಂದೆ ಹಾಕ್ಬಿಡ್ತೀನಿ, ಅಭಿವೃದ್ಧಿ ಮಾಡಿದ್ದು ತೋರಿಸ್ತೀನಿ. 4.5 ಕೋಟಿ 4,500 ಕೋಟಿ ತಂದಿನೆಲ್ಲ ತೋರಿಸ್ತೀನಿ ನಾನು. ಗುಪ್ತಾ ಪ್ರಿಂಟ್ ಮಾಡಿಬಿಟ್ಟಿದ್ದೆ ನಾನು, ಇನ್ನೇ ಮಾಡ್ತಿಲ್ಲವ. 1000 ಸರಿ ಹೇಳ್ತೀನಿ ಅವಾಗ, ಒಟ್ಟ ಹೋದ್ರಲ್ಲ ಒಟ್ಟ ಬೊಗಳತ್ತ, ಅದು ಬೊಗಳುತ್ತ, ಇದು ಬೊಗಳುತ್ತ, ಈ ಆ ಬೊಗಳದು ಇವ ನಾಯಿ.
ಬೋಳರಿಗೆ ಗೊತ್ತ್ರಿ ಅದು ಯಾರು ಅಂತೇಳಿ.
ಅದಕ್ಕೆ ಬಹಳ ಮಾತಾಡೋದು ಬೇಡ.